Devil cinema ಒಂದು ಕಡೆ ಅವರ ಅಭಿಮಾನಿಗಳು, ದರ್ಶನ್ ಅವರ ಅಭಿಮಾನಿಗಳು ಹಬ್ಬದಂತೆ ಸಂಭ್ರಮಿಸ್ತಾ ಇದ್ರೆ, ಮತ್ತೊಂದು ಕಡೆ ಒಂದು ಸಣ್ಣ ಗುಂಪು ಕನ್ನಡ ಸಿನಿಮಾನೂ ಕೂಡ ಪ್ಲಾನ್ ಮಾಡಿಕೊಂಡು ಅಪಪ್ರಚಾರ ಮಾಡ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಡೆವಿಲ್ ಸಿನಿಮಾವನ್ನು ದರ್ಶನ್ ಅವರ ಸಿನಿಮಾ ಅನ್ನೋದಕ್ಕಿಂತಲೂ ಮಿಗಿಲಾಗಿ ಕನ್ನಡ ಸಿನಿಮಾ ಅಂತ ಕನ್ಸಿಡರ್ ಮಾಡಿದ್ರೆ, ಯಾಕೆ ಕನ್ನಡ ಚಿತ್ರರಂಗ ಈ ರೀತಿ ಕಚ್ಚಾಡ್ಕೊಂಡು ಬೀದಿಲಿ ನಿಂತ್ಕೊಳ್ಳುತ್ತೆ ಅನ್ನೋದಕ್ಕೆ ಈ ಸಿನಿಮಾ ರಿಲೀಸ್ ಆದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂತಹ ಕೆಲವು ಟ್ರೋಲ್ ಪೇಜ್ಗಳಲ್ಲಿ ಕಾಣಿಸ್ಕೊಳ್ತಿರುವಂತಹ ಮೇಮ್ಸ್ ಇರಬಹುದು ಅಥವಾ ಒಂದು ಪೋಸ್ಟ್ ಇರಬಹುದು, ಕನ್ನಡಿಗರಾಗಿ ಉಳಿದ ಕನ್ನಡಿಗರು ತಲೆ ತಗ್ಗಿಸ್ಬೇಕಾಗತ್ತೆ. ನೋಡಿ, ಇದೇ ತಿಂಗಳಲ್ಲಿ 3 ಸಿನಿಮಾ ಬರುತ್ತೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರದ್ದು, ಕಿಚ್ಚ ಸುದೀಪ್ ಅವರದ್ದು ಅಭಿನಯ ಚಕ್ರವರ್ತಿ, ಆ ನಂತರದಲ್ಲಿ ಉಪೇಂದ್ರ, ಶಿವರಾಜ್ ಕುಮಾರ್, ರಾಜ್ ಬಿ ಶೆಟ್ಟಿ ಅವ್ರದ್ದು 45 ಇದೆ. ಡೆವಿಲ್ಲು, ಮಾರ್ಕು, 45, 3 ಸಿನಿಮಾಗಳನ್ನು ಕನ್ನಡಿಗರಾಗಿ ನಾವು ನೋಡಬೇಕು. ಅದರಲ್ಲಿ ಯಾವ್ದಿಷ್ಟ ಆಗುತ್ತೆ ಅದನ್ನು ಮತ್ತೆ ಹೋಗಿ ನೋಡ್ತಾರೆ, ಇಲ್ಲ ಅಂದರೆ ಇಲ್ಲ. ನೇರವಾಗಿ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳಲಿಕ್ಕೆ ಒಂದಷ್ಟು ಮಾನದಂಡಗಳಿರುತ್ತೆ. ಒಬ್ಬೊಬ್ಬರು ಅವರವರ ವೈಯಕ್ತಿಕ ಹೇಳ್ಕೊತಾರೆ. ಆದರೆ ಸಿನಿಮಾ ರಿಲೀಸ್ ಆಗೋಕ್ಕೆ ಮುಂಚೆನೆ ಅಪಪ್ರಚಾರವನ್ನು ಮಾಡಲಿಕ್ಕೆ, ಈ ಸಿನಿಮಾ ಚೆನ್ನಾಗಿಲ್ಲ, ಅಟ್ಟರ್ ಫ್ಲಾಪ್ ಆಗುತ್ತೆ, ಆಲ್ರೆಡಿ ಕ್ಲೋಸ್, ಅವರ ಸಿನಿ ಬದುಕೆ ಸರ್ವನಾಶ ಆಗೋಯ್ತು, ದರ್ಶನ್ ಅವರನ್ನು ಎಷ್ಟರ ಮಟ್ಟಿಗೆ ತುಳಿಬೇಕೋ ಅಷ್ಟರ ಮಟ್ಟಿಗೆ ತುಳಿಲಿಕ್ಕೆ ತೀರಾ ದೊಡ್ಡ ಮಟ್ಟದಲ್ಲಿ ಸಂಚು ಷಡ್ಯಂತ್ರ ನಡೀತಿರುವಂಥದ್ದು. ನಾಡಿನ ಪ್ರಮುಖ ಸಿನಿಮಾ ವಿಶ್ಲೇಷಕರು, ಪತ್ರಕರ್ತರು, ಸೀನಿಯರ್ ಜರ್ನಲಿಸ್ಟ್ಗಳು ಈ ನಡೆಯನ್ನು ನೋಡಿ ಬೇಸರ ಪಟ್ಟುಕೊಂಡಿದ್ದಾರೆ. ಅವರೇ ಹೇಳ್ತಿದ್ದಾರೆ, ಬೇಕಂತ ಪ್ಲಾನ್ ಮಾಡಿಕೊಂಡು ಈ ಥರದ್ದೊಂದು ಅಪಪ್ರಚಾರವನ್ನು ಮಾಡ್ತಿದ್ದಾರೆ ಅಂತ. ಓಕೆ, ಒಬ್ಬ ನಟ ಅಂದರೆ ಈಗ XYZ ಮೂವರೆಗೂ ಮೂರು ಫ್ಯಾನ್ ಬೇಸ್ ಇದ್ದೇ ಇರುತ್ತೆ. ನಾಳೆ ಇವ್ರ ಸಿನಿಮಾಗೆ ಅಪಪ್ರಚಾರ ಮಾಡಿದ್ರೆ ನಾಳೆ ಇನ್ನೊಂದು ಸಿನಿಮಾಗೂ ಅಪಪ್ರಚಾರ ಆಗುತ್ತೆ, ನಾಡಿದ್ದು ಮತ್ತೊಂದು ಸಿನಿಮಾಗೂ ಅಪಪ್ರಚಾರ ಆಗುತ್ತೆ. ಕೆಡೋದೇನು ಕನ್ನಡ ಚಿತ್ರರಂಗ. ನೋಡಿ, ಒಂದು ಇಲ್ಲ ನಾನು ಎಕ್ಸ್ ಅಭಿಮಾನಿ ಅನ್ನೋದಾದ್ರೆ ಎಕ್ಸ್ ನೋಡ್ಕೊಂಡು ಸುಮ್ಮನೆ ಆಗಬೇಕು, ವೈನ ಟಾರ್ಗೆಟ್ ಮಾಡೋದಲ್ಲ, ಅಥವಾ ವೈನ್ ನೋಡಿಕೊಂಡು ಎಕ್ಸ್ ಟಾರ್ಗೆಟ್ ಮಾಡೋದಲ್ಲ. ಕೊನೆಗೆ ಹಾಳಾಗೋದು ನೆರೆ ಹೊರೆಯ ಚಿತ್ರರಂಗವನ್ನು ನೋಡಿ ಕಲಿಯೋದಿದೆ. ಯಾರೋ ತೆಲುಗಿನವರು ಬಂದು ದರ್ಶನ್ ಅವರನ್ನು, ಸುದೀಪ್ ಅವರನ್ನು ಟ್ರೋಲ್ ಮಾಡ್ತಿದ್ದಾರೆ ಅಂದರೆ ಕನ್ನಡಿಗರು ಒಗ್ಗಟ್ಟಾಗಿ ಅವರಿಗೆ ಉಗಿದು ಕಳಿಸ್ಬೇಕು ಡಿಜಿಟಲ್ ಮೀಡಿಯಾದಲ್ಲಿ. ಅದು ಬಿಟ್ಟು ಅರೇ ದರ್ಶನ್ಗೆ ಟ್ರೋಲ್ ಮಾಡ್ತಿದ್ದಾರೆ ಅಂತ, ಸುದೀಪ್ಗೆ ಟ್ರೋಲ್ ಮಾಡ್ತಿದ್ದಾರೆ ಅಂತ ಬೇರೆ ಬೇರೆಯವರು ಅವರಿಗೆ ಸಪೋರ್ಟ್ ಮಾಡೋದು ಸರಿಯಾದ ಕ್ರಮ ಅಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ನೆಗೆಟಿವ್ ಪ್ರಚಾರ ನಡೀತಿದ್ರೂ ಕೂಡ ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳು ರೀ, ಹೆಣ್ಮಕ್ಳೋಗಿ ನಿಂತ್ಕೊಂಡು ಕ್ಯೂನಲ್ಲಿ ಸಂಭ್ರಮಿಸ್ತಿದ್ದಾರೆ ಡೆವಿಲ್ ಜಾತ್ರೆಯನ್ನ ಅನ್ನೋದಾದರೆ ಆ ಸಿನಿಮಾ ಎಷ್ಟರ ಮಟ್ಟಿಗೆ ಕ್ಲಿಕ್ ಆಗಿದೆ. First day first show housefull.
ಇಡೀ ಸಿನಿಮಾ, ಆ ಸಿನಿಮಾದಲ್ಲಿ ಏನೂ ಇಲ್ವಾ? ಏನೂ ಇಲ್ಲ ಅನ್ನೋದಾದರೆ ಅಷ್ಟೊಂದು ಕೋಟಿ ರೂಪಾಯಿ ಹಾಕಿ ಒಂದು ಸಿನಿಮಾನ ಯಾಕೆ ತೆಗಿತಾರೆ? ಇಷ್ಟು ದಿನಗಳ ಕಾಲ ಒಬ್ಬ ನಟನ ಬಗ್ಗೆ ಒಂದು ಅಭಿಮಾನ ಇಟ್ಕೊಂಡಿರುವಂಥವ್ರು, ಅವರ ವೈಯಕ್ತಿಕ ಬದುಕಿನ ಅಧ್ಯಾಯಗಳು ಏನೇ ಇರಬಹುದು, ನಟರಾಗಿ ತೆರೆ ಮೇಲೆ ಅವರನ್ನು ಯಾವ ರೀತಿ ನೋಡ್ತಾರೆ ಅದನ್ನಷ್ಟೇ ಜನ ಇಷ್ಟಪಡ್ತಾರೆ. ಅಭಿಮಾನಿಗಳಿಗೂ ಬೇಕಿರೋದು ಅದೇ. ಸಿನಿಮಾದ ಡೈಲಾಗ್ಗಳು ಬದುಕಿಗೆ ಅಲ್ಲ, ಆದರೆ ಒಂದು ಮನರಂಜನೆ, ಅದನ್ನಷ್ಟೇ ಜನ ಎಂಜಾಯ್ ಮಾಡ್ತಾರೆ. ಸಿಂಪಲಾಗಿ ಹೇಳೋದಾದರೆ ಒಂದು ಡೆವಿಲನ್ನು ಸೋಲ್ಸೋದು, ಒಂದು 45 ಸೋಲ್ಸೋದು ಅಥವಾ ಮತ್ತೊಂದನ್ನು ಸೋಲ್ಸೋದು ಕನ್ನಡ ಸಿನಿಮಾವನ್ನು ಸೋಲಿಸ್ದಂಗೆ ಲೆಕ್ಕ. ಕನ್ನಡ ಚಿತ್ರರಂಗದಲ್ಲಿ ಯಾರೆಲ್ಲ ದುಡ್ಡಾಕಿ ಒಂದು ಸಿನಿಮಾ ಮಾಡಿರ್ತಾರೋ ಆ ನಿರ್ಮಾಪಕರಿಗೆ ಮೂರು ನಾಮ ಹಾಕುವಂತಹ ಕೆಲಸವನ್ನು ಕನ್ನಡಿಗರು ಯಾರೂ ಕೂಡ ಮಾಡಬಾರ್ದು. ಆದರೆ ಅದಕ್ಕೆ ತಾಕತ್ತಿದ್ರೆ ಯಾವ ಸಿನಿಮಾ ಆದರೂ ಗೆಲ್ಲತ್ತೆ. ಅದು ಡೆವಿಲ್ ಆದರೂ ಅಷ್ಟೇ, ಮಾರ್ಕ್ಸ್ ಆದರೂ ಅಷ್ಟೇ, ಅಥವಾ 45 ಆದರೂ ಅಷ್ಟೇ. ಆದರೆ ಆರಂಭದಿಂದಲೇ ಅಪಪ್ರಚಾರವನ್ನು ನಾವೇ ಮುಂದೆ ನಿಂತು ಕನ್ನಡಿಗರು ಮಾಡ್ತಾ ನಿಂತು ಬಿಟ್ಟರೆ ಏನಾಗತ್ತೆ? ಹಾಗಿದ್ರೆ ಡೆವಿಲ್ಗೆ ದುಶ್ಮನ್ ಯಾರು ಅನ್ನೋದು ಮುಖ್ಯ ಆಗತ್ತಲ್ವಾ? ತುಂಬ ಸೂಕ್ಷ್ಮವಾಗಿ ಟ್ರೋಲ್ ಪೇಜ್ಗಳನ್ನು, ಅವುಗಳಲ್ಲಿನ ಕಂಟೆಂಟ್ಗಳನ್ನು ತುಂಬ ತುಂಬ ಜಾಗ್ರತೆಯಿಂದ ನೋಡಿದ್ರೆ ಮತ್ತೊಂದು ಫ್ಯಾನ್ ಬೇಸೇ ಉಲ್ಟಾ ನಿಂತಿದೆ. ಎರಡೂ ಫ್ಯಾನ್ ಬೇಸ್ ಕೂಡ ಕನ್ನಡಿಗರೇ, ಅವ್ರು ನೋಡಬೇಕಾಗಿರೋದು ಕನ್ನಡ ಸಿನಿಮಾಗಳನ್ನೇ. ಆದಾಗ್ಯೂ ಕೂಡ ಶಪಥ ಮಾಡ್ಕೊಂಡಿದ್ದಾರೆ ಡೆವಿಲನ್ನು ಸೋಲಿಸ್ಬೇಕು ಅಂದರೆ. ನೋಡಿ, ಒಬ್ಬ ಮನುಷ್ಯನನ್ನು ಎಷ್ಟು ತುಳಿದ್ರೆ ಆ ತುಳಿದಕ್ಕೆ ಪಕ್ಕ ಎದ್ದು ನಿಲ್ಲುವಂತಹ ಶಕ್ತಿ, ಎಷ್ಟು ಜೋರಾಗಿ ತುಳಿತಾರೋ ಅಷ್ಟೇ ಜೋರಾಗಿ ಚಿಮ್ಮಿ ಎದ್ದು ಬರುವಂತಹ ಶಕ್ತಿ ಕೆಲವರಿಗೆ ದೇವರು ಕೊಟ್ಟಿರ್ತಾನೆ, ಕೆಲವು ಸಲ ಪ್ರಕೃತಿನೂ ಕೊಡುತ್ತೆ. ಎದ್ದು ಬರ್ತಾರೆ, ಬರಲೇಬೇಕು, ಅದು ಈ ಜಗದ ನಿಯಮ. ಇನ್ನೂ ಲೆಕ್ಕ ತಗೊಳ್ಳಿ, ಯಾಕಂದರೆ ಇವತ್ತು ಈ ಡಿಸೆಂಬರ್ ತಿಂಗಳಲ್ಲಿ ಇನ್ನೂ ಉಳಿದವು ಬರ್ತಾವಲ್ಲ, ರಿಟರ್ನ್ ಗಿಫ್ಟನ್ನು ಕೊಟ್ಬಿಡ್ತಾರೆ. ಈ ಫ್ಯಾನ್ಸ್ ಆ ಫ್ಯಾನ್ಸ್ ಅಂತ ಕಚ್ಚಾಡೋ ಬದಲು ಒಂದು ಸಿನಿಮಾ ಇವತ್ತು, ಈ ಸಿನಿಮಾ ನಾಳೆ ಮತ್ತೊಂದು ಸಿನಿಮಾ, ಎಲ್ಲ ಸಿನಿಮಾಗಳನ್ನು ಕನ್ನಡಿಗರು ಆರಾಧಿಸಬೇಕು, ಆದರಿಸಬೇಕು. ಅದಕ್ಕೆ ಶಕ್ತಿ ಇದ್ದರೆ ಅದು ಓಡುತ್ತೆ. ಅದನ್ನು ಬಿಟ್ಟು ಅಪಪ್ರಚಾರ ಮಾಡುವಂಥದ್ದು, ಈ ಸಿನಿಮಾದ ಟ್ರೈಲರ್ ಬಂದಾಗಿನಿಂದಲೂ ಇಲ್ಲಿಯ ತನಕ ಕೂಡ ಅಪಪ್ರಚಾರಗಳ ನಡೆದಿದೆ. ನೋಡಿ, ಇವತ್ತು ನಾನು ಡೆವಿಲ್ ಬಗ್ಗೆ ಮಾತಾಡ್ತಿದ್ದೀನಿ, ನಾಳೆ 45 ಬಗ್ಗೆನೂ ಮಾತಾಡ್ತೀನಿ, ಮಾರ್ಕ್ಸ್ ಬಗ್ಗೆನೂ ಮಾತಾಡ್ತೀನಿ, ನಾಳೆ ಮತ್ತೊಂದು ಸಿನಿಮಾ ಬಂದರೂ ಮಾತಾಡ್ತೀನಿ. ಯಾಕಂದರೆ ಅವೆಲ್ಲವೂ ಕೂಡ ನಮ್ಮ ಕನ್ನಡದ ಸಿನಿಮಾಗಳು, ನಮ್ಮ ನಟರ ಸಿನಿಮಾಗಳು. Darshan, Abhinaya Chakravarthy, Sudeep, hattrick hero Shivanna, Upendra real star, ಇವರೆಲ್ಲರೂ ಕೂಡ ಈ ಸಿನಿಮಾಗಳು ಗೆಲ್ಲಬೇಕು. ಈಗಾಗಲೇ ಗಾಂಧಿನಗರದಲ್ಲೂ ಕೂಡ ಒಂದಷ್ಟು ಜನ ಕೈ ಕೈ ಹಿಸುಕಿಕೊಳ್ಳುವಂತಹ ಸ್ಥಿತಿಗೆ ರಿಸಲ್ಟ್ ಬಂದು ನಿಂತಿದೆ.
ಫಸ್ಟ್ನೇ ದಿನಾನೇ ದಾಖಲೆಯ ಒಂದು ಗಳಿಕೆಯನ್ನು ದರ್ಶನ್ ಅವರ ಡಿ ಬಾಸ್ ಪಡೆದುಕೊಳ್ಳುತ್ತೆ. ಒಬ್ಬರು ನಮಗೆ ರಿಯಾಕ್ಟ್ ಮಾಡಿದ್ರು, ನಾವು ಆಕ್ಷನ್ಗೆ ರಿಯಾಕ್ಷನ್ ಅನ್ನೋ ರೀತಿಲಿ ಫ್ಯಾನ್ಸ್ ಕಚ್ಚಾಟದ ಮುಂದೆ ಇಂಡಸ್ಟ್ರಿ ಸಾಯುತ್ತೆ, ಸಿನಿಮಾಗಳು ಸಾಯ್ತಾವೆ. ಆ ನಟರ ವ್ಯಕ್ತಿತ್ವ ಮತ್ತು ಆ ನಟರ ಸಿನಿ ಕೆರಿಯರ್ ಕೆಳಗೆ ಬೀಳುತ್ತೆ. ಇಲ್ಲಿ ಸಿಂಪಲ್ ಏನಂದ್ರೆ, ಅಪಪ್ರಚಾರ ಮಾಡ್ತಿರುವಂಥವ್ರು ಹೊರಗಿನವರು ಕಡಿಮೆ ಜನ, ಆದರೆ ಒಳಗಿರೋವ್ರೆ. ನೋಡಿ, ನ್ಯೂಸ್ 18 ಒಂದು ಆರ್ಟಿಕಲ್ ಮಾಡಿದೆ, ಇಂಗ್ಲಿಷ್ ಆರ್ಟಿಕಲ್, ಪುಣೆ, ಬಾಂಬೆ, ಡೆಲ್ಲಿ ಎಲ್ಲ ಕಡೆ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಡೆವಿಲ್ಗೆ ಸಿಕ್ಕಿದೆ ಅಂತ ಇಂಗ್ಲಿಷ್ ಆರ್ಟಿಕಲ್ ನೀವು ಕೂಡ ನೋಡಬಹುದು. ಕನ್ನಡದಲ್ಲಿ ಬೇರೆ ಭಾಷಿಕ ನಟರ ಸಿನಿಮಾಗಳನ್ನು ಅವರು ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದ್ದಾರೆ, ಹೆಂಗಾದರೂ ಇರಲಿ. ಅರೆ, ನಮ್ಮ ಕನ್ನಡದ ನೆಲದ ಚಿತ್ರಗಳನ್ನು ನಾವೇ ಹಾಳು ಮಾಡ್ಕೊಳ್ತಿದ್ದೀವಿ ಅಂದರೆ ನಮ್ಮ ತಲೆಯ ಮೇಲೆ ನಾವೇ ಕಲ್ಲು ಎತ್ತಾಕೋತಿದ್ದೀವಿ ಅಂತ ಅರ್ಥ. ಅಭಿಮಾನ ಅನ್ನುವಂಥದ್ದು ಎಷ್ಟಿರಬೇಕು? ಡಾಕ್ಟರ್ ರಾಜ್ಕುಮಾರ್ ಅವರ, ವಿಷ್ಣುವರ್ಧನ್ ಅವರ, ಅಥವಾ ಶಂಕರ್ನಾಗ್ ಅವರ, ಅಥವಾ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಆ ಮಾದರಿಯ ಫ್ಯಾನ್ ಬೇಸ್ ಇರಬೇಕು. ಒಬ್ಬರನ್ನ ಒಬ್ಬರು ಕಚ್ಚಾಡಿ ಕಿತ್ತಾಡಿಕೊಳ್ಳುವ ರೀತಿಯಲ್ಲಿರಬಾರ್ದು. ಅವರೆಲ್ಲರೂ ಅದನ್ನು ಕಲಿಸಿಲ್ಲ, ಯಾರೂ ಕೂಡ ಹೇಳ್ಕೊಡೋದಿಲ್ಲ. ಎಕ್ಸ್ ನಟ, ವೈ ನಟ, ಝೆಡ್ ನಟ, ನೀವು ಕಿತ್ತಾಡಿ ಅಂತ. ಆದರೆ ಇವರಿವರೇ ಮಾಡಿಕೊಳ್ಳುವಂತಹ ಎಡವಟ್ಟುಗಳು, ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಹಾಳಾಗುವಂಥದ್ದು. ಈ ಚರಿತ್ರೆ ತಿರುಗಿಸಿ ನೋಡಿದ್ರೆ ಎಲ್ಲ ಸಿನಿಮಾಗಳು ಹಾಗೆ ಆಗಿದೆ. ಒಂದು ಡೆವಿಲ್ ಸಿನಿಮಾವನ್ನ ಅವರ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಆದರಿಸಬೇಕೋ ಅದನ್ನು ಆದರಿಸ್ತಾರೆ. ಅದರ ಆಚೆಗೆ ಕನ್ನಡಿಗರು ಪ್ರೀತಿಸಬೇಕು ಅಂದರೆ ಈ ಅಪಪ್ರಚಾರ ನಿಲ್ಲಬೇಕು. ಕನ್ನಡದ ಎಲ್ಲ ಸಿನಿಮಾಗಳು ಗೆಲ್ಲಬೇಕು, ಕೆಟ್ಟ ಸಿನಿಮಾಗಳು ಗೆಲ್ಲಬೇಕಾ? ಅದಕ್ಕೊಂದು ಮಾನದಂಡ ಇರುತ್ತೆ. ನೋಡಿದ ತಕ್ಷಣ ಹೇಳ್ತಾರೆ ಯಾರಾದರೂ. ಪೂರ್ವಾಗ್ರಹ ಪೀಡಿತರಾಗಿ ನಾವು ಹೇಳೋದಕ್ಕೂ ಏನು ಯಾವ ಬಯಾಸು ಇಲ್ಲದೆ ಇರುವಂಥವ್ರು ಬಂದು ನೋಡಿ ಹೇಳೋದಕ್ಕೂ ವ್ಯತ್ಯಾಸ ಇರುತ್ತೆ. ಆ ಕಣ್ಣಿನ ಕನ್ನಡಕ, ಬಯಾಸ್ಡ್ ಕನ್ನಡಕವನ್ನು ಕಿತ್ತು ಬಿಸಾಕಿ ನೋಡಿ ಸಿನಿಮಾ ಚೆನ್ನಾಗಿದ್ರೆ ಅದಕ್ಕೆ ಪ್ರೋತ್ಸಾಹಿಸಬೇಕಿದೆ. ಈ ನೆಗೆಟಿವ್ ಅಪಪ್ರಚಾರ ಒಂದು ತಿಂಗಳು ಮುಂಚೆಯಿಂದಲೂ ಪ್ಲಾನ್ ಆಗಿದೆ, ಅದು ಗಾಂಧಿನಗರದಲ್ಲೇ ಪ್ಲಾನ್ ಆಗಿದೆ ಅನ್ನುವಂಥದ್ದು ಇದೆಯಲ್ಲ, ಸಿನಿಮಾ ಪತ್ರಕರ್ತರು ಅದನ್ನು ಹೇಳ್ಕೊಂಡು ನಗ್ತಿದ್ದಾರೆ. ಹೀಗೀಗೆಲ್ಲ ಮಾಡ್ಕೊತಿದ್ದಾರೆ, ನಮ್ಮ ಸಿನಿಮಾಗಳೇ ನಾವು ಹಾಳು ಮಾಡ್ಕೊಳ್ಳೋದು ಅಂದರೆ ಏನರ್ಥ ಅಂತ. ಆ ವಿಶೇಷ ಅಂದರೆ ದೊಡ್ಡ ದೊಡ್ಡ ನಿರ್ಮಾಪಕರುಗಳಿಗೂ ಕೂಡ ಈ ಷಡ್ಯಂತ್ರದ ಭಾಗವಾಗಿರೋದಿದೆಯಲ್ಲ, ನಾಚಿಕೆಗೇಡಿನ ಸಂಗತಿ. ನಾಳೆ ಅವರ ಸಿನಿಮಾಗಳು ಬಂದಾಗಲೂ ಕೂಡ ಪಕ್ಕಾ ಪ್ಲಾನ್ ಮಾಡಿ ಇವರೂ ಕೂಡ ರಿಟರ್ನ್ ಗಿಫ್ಟ್ ಕೊಟ್ಬಿಟ್ರೆ ಸಿನಿಮಾ ಎಲ್ಲಿ ಗೆಲ್ಲುತ್ತೆ? ಅದಾಗಬಾರ್ದು. ಕನ್ನಡದ ಎಲ್ಲ ಸ್ಟಾರ್ಗಳ ಸಿನಿಮಾಗಳಿಗೂ ಒಂದೇ ರೀತಿಯ ಪ್ರಚಾರ ಕೊಡಬೇಕಿದೆ. ಹಾಗೆ ನೋಡಿದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಪ್ರತಿದಿನ ಪ್ರತಿ ಕ್ಷಣ ರುಬ್ಬಿದ್ದು ನೆಗೆಟಿವ್ ಆಗಿ. ಇವತ್ತು ನೆಗೆಟಿವ್ ಮಾಡ್ತಿಲ್ಲ, ಪಾಸಿಟಿವೇ ಮಾಡ್ತಿದ್ದಾರೆ. ಅದರ ಅರ್ಥ ಆ ನಟನಿಗೆ ಇರುವಂತಹ ತಾಕತ್ತು, ಫ್ಯಾನ್ ಬೇಸ್ ಅದನ್ನು ನೋಡುತ್ತೆ ಅಂತ. ಒಂದು ಆ ವ್ಯಕ್ತಿಯ ರೀಲ್ ಆಚೆಗಿನ ರಿಯಲ್ ಲೈಫ್ಗೂ ರೀಲ್ ಲೈಫ್ಗೂ ಒಂದು ವ್ಯತ್ಯಾಸಗಳಿರುತ್ತೆ. ತೆರೆ ಮೇಲೆ ನೋಡುವ ನಟನನ್ನ ತೆರೆ ಮೇಲಷ್ಟೇ ನೋಡ್ತಾರೆ. ಸಿಂಪಲ್, ಮಂಡ್ಯ ಜನ ಈಗ ಎಕ್ಸಾಂಪಲ್. ರೀಲ್ ಮೇಲೆ ದರ್ಶನ್ ಅವರನ್ನು ತುಂಬ ಇಷ್ಟಪಡ್ತಾರೆ. ಹಾಗಂತ ಅವರು ಚುನಾವಣೆಗೆ ನಿಂತರೆ ಎಲ್ಲರೂ ಓಟಾಕ್ತಾರೆ ಅಂತಾನ? ಒಂದು ಹಂತಕ್ಕೆ ಅವರಿಗೆ ಮುಂದಡಿ ಇರಬಹುದು. ಸಿನಿಮಾವಾಗಿ ದರ್ಶನ್ರನ್ನು ನೋಡೋದಕ್ಕೂ ಸಿನಿಮಾದ ಆಚೆಗೆ ನೋಡೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇರುತ್ತೆ. ಅವರ ವೈಯಕ್ತಿಕ ಅಧ್ಯಾಯ ಏನೇ ಇರಬಹುದು, ಅದು ಕೋರ್ಟ್ ನೋಡ್ಕೊಳ್ಳುತ್ತೆ. ಆದರೆ ಒಬ್ಬ ಸಿನಿಮಾ ನಟನಾಗಿ ಆತನ ಸಿನಿಮಾವನ್ನು ಈ ರೀತಿ ಪ್ಲಾನ್ ಮಾಡಿ ಅಪಪ್ರಚಾರ ಮಾಡುವಂಥವ್ರು ಇದ್ದಾರಲ್ಲ, ಅವರು ಕನ್ನಡ ತಾಯಿಗೆ ಮಾಡುವಂತಹ ಅಪಮಾನ ಆಗಿರುತ್ತೆ. ಕನ್ನಡ ಸಿನಿಮಾಗಳನ್ನು ಫಸ್ಟು, ಅದು ಯಾರದೇ ನಟರದೇ ಆಗಿರಲಿ, ಫಸ್ಟ್ ಒಂದು ಸಲ ನೋಡು ಬರುವಂತಹ, ಯಾಕಂದರೆ ತೆಲುಗು ತಮಿಳಿನ ನಿರ್ದೇಶಕರುಗಳು ಪದೇ ಪದೇ ಕನ್ನಡದ ಪ್ರೇಕ್ಷಕರನ್ನ ಮೆನ್ಷನ್ ಮಾಡ್ತಾರೆ. ಯಾಕಂದರೆ ಅತ್ಯಂತ ಪ್ರಯೋಗಶೀಲ ಬುದ್ಧಿವಂತ ಪ್ರೇಕ್ಷಕರು ಯಾರಾದರೂ ಇದ್ರೆ ಅದು ಕನ್ನಡಿಗರು. ಮಣಿರತ್ನಂ ಅವರು ಹೇಳಿದ್ದಿದ್ದು ಈ ಡೈಲಾಗನ್ನು, ಈ ಹೇಳಿಕೆಯನ್ನು ಅವರು ಪಲ್ಲವಿ ಅನುಪಲ್ಲವಿ ಸಿನಿಮಾ ಮಾಡಿದಾಗ. ಆದರೆ ಅಂತಹ ಪ್ರೇಕ್ಷಕರು ಇವತ್ತು ಫ್ಯಾನ್ ಬೇಸ್ಗಳ ಲಾಂಛನಗಳ ಅಡಿಯಲ್ಲಿ ಕಿತ್ತಾಡ್ಕೊಳ್ತಿದ್ದಾರೆ ಅಂದರೆ ಎಲ್ಲಿಗೆ ಬಂದು ನಿಂತಿರಬಹುದು ಕನ್ನಡದ ಗುಣಮಟ್ಟದ ಪ್ರೇಕ್ಷಕನ ಮನಸ್ಥಿತಿ? ನಿಜಕ್ಕೂ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಡೆವಿಲ್, ಮಾರ್ಕ್ಸ್, 45 ಮೂರೂ ಸಿನಿಮಾಗಳು ಗೆಲ್ಲಬೇಕು, ಮೂರೂ ಸಿನಿಮಾಗಳಿಗೂ ಒಳ್ಳೆ ಪ್ರಚಾರ ಸಿಗಬೇಕು, ಅಪಪ್ರಚಾರಗಳು ನಿಲ್ಲಬೇಕು. ನೀವೇನಂತೀರಾ? ಕಮೆಂಟ್ ಮಾಡಿ.